Chanakya ನಮ್ಮ ದೇಶದ ಮಹಾನ್ ವಿದ್ವಾಂಸ. ಅವರ ಕಾಲದಲ್ಲಿದ್ದಂತೆ ಇಂದು ಹೇಳಲಾದ ವಿಷಯಗಳು ಪ್ರಸ್ತುತವಾಗಿವೆ. ಅವರು ತಮ್ಮ ಪಾಂಡಿತ್ಯ, ಬುದ್ಧಿವಂತಿಕೆ ಮತ್ತು ಸಾಮರ್ಥ್ಯದಿಂದಾಗಿ ಭಾರತೀಯ ಇತಿಹಾಸದ ಹಾದಿಯನ್ನು ಬದಲಿಸಿದ ಮಹಾನ್ ವ್ಯಕ್ತಿ. Chanakya ನು ತನ್ನ ರಾಜತಾಂತ್ರಿಕತೆಯ ಮೂಲಕ ಸಾಮಾನ್ಯ ಚಂದ್ರಗುಪ್ತನನ್ನ ಮಗಧದ ರಾಜನನ್ನಾಗಿ ಮಾಡಿದ್ದ. Chanakya ನು Chanakya neeti ಅಥವಾ Chanakya ನೀತಿಶಾಸ್ತ್ರ ಎಂಬ ಈ ಪುಸ್ತಕವನ್ನು ಬರೆದಿದ್ದಾನೆ. ಇದರಲ್ಲಿ ನಮ್ಮ ಜೀವನಕ್ಕೆ ಅರ್ಥಪೂರ್ವ ತಿರುವು ನೀಡುವಂತಹ ವಿಷಯಗಳೆಲ್ಲವನ್ನ ಹೇಳಲಾಗಿದೆ. Chanakya neeti ಎಂಬುದು Chanakya ನ ಸಲಹೆಗಳ ಅದ್ಭುತ ಸಂಗ್ರಹವಾಗಿದೆ. ಇದು ಎರಡು ಸಾವಿರದ ನಾಲ್ಕುನೂರು ವರ್ಷಗಳ ಹಿಂದೆ ಬರೆದಾಗ ಇದ್ದಂತೆಯೇ ಇಂದಿಗೂ ಕೂಡ ಪ್ರಸ್ತುತವಾಗಿದೆ. ಆ ಕಾಲದಲ್ಲಿ Chanakya ಬೋಧಿಸಿದ ವಿವಿಧ ಸಿದ್ಧಾಂತಗಳ ಬಗ್ಗೆ ಅದು ಹೇಳುತ್ತೆ. ಅದು ಪ್ರಸ್ತುತ ಕಾಲದಲ್ಲಿಯೂ ಸಹ ಸರಿ ಅನ್ಸತ್ತೆ. ಸಂತೋಷದ ಮತ್ತು ತೃಪ್ತಿಕರ ಜೀವನವನ್ನು ನಡೆಸೋದಕ್ಕೆ ತಪ್ಪಿಸಬೇಕಾದ ದುರ್ಗುಣಗಳ ಬಗ್ಗೆ ತಿಳಿಯಲು ಜನರು Chanakya ನೀತಿಯನ್ನು ಉಲ್ಲೇಖಿಸ್ತಾರೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಎಷ್ಟೇ ಸಮಯ ಕಷ್ಟ ಬಂದರೂ, ನಮಗೆ ಎಷ್ಟೇ ನೋವುಗಳು ಬಂದರೂ, ಈ ಏಳು ನಮ್ಮ ರಹಸ್ಯವಾದ ಗುಟ್ಟುಗಳನ್ನು ಹೇಳಲೇಬಾರದಂತಹ ರಹಸ್ಯವಾದ ಗುಟ್ಟುಗಳನ್ನು Chanakya neeti Chanakya neeti ಎಂಬ ಪುಸ್ತಕದಲ್ಲಿ ಉಲ್ಲೇಖಿಸಿದ್ದಾರೆ. ಬನ್ನಿ ಹಾಗಾದರೆ ನಾವು ರಹಸ್ಯವಾಗಿ ಇಡಲೇಬೇಕಾದಂತಹ ಏಳು ಗುಟ್ಟುಗಳು ಯಾವುವು ಅಂದರೆ, ಮೊದಲನೇದಾಗಿ ಕುಟುಂಬದಲ್ಲಿರುವ ಗುಟ್ಟುಗಳು. ಹೌದು ಸ್ನೇಹಿತರೆ, ನಮ್ಮ ಕುಟುಂಬದಲ್ಲಿ ಅದೆಷ್ಟೇ ಸಮಸ್ಯೆಗಳು ಬಂದರೂ, ಅದೆಷ್ಟೇ ಸಂಕಷ್ಟಗಳು ಬಂದರೂ, ಅದೆಷ್ಟೇ ಮನೆಯಲ್ಲಿ ವಾದ ವಿವಾದಗಳು, ಜಗಳಗಳು ನಡೆದರೂ, ನಮ್ಮ ಒಳಗಿನ ಗುಟ್ಟುಗಳು, ನಮ್ಮ ಮನೆಯಲ್ಲಿರುವ, ನಮ್ಮ ಕುಟುಂಬದಲ್ಲಿರುವ ಮನಸ್ತಾಪಗಳು ನಮ್ಮ ಮನೆ ಬಿಟ್ಟು ಬೇರೆ ಕಡೆ ಹೋಗಬಾರ್ದು. ಅಂದರೆ ನಮ್ಮ ಕುಟುಂಬದಲ್ಲಿರುವ ಗುಟ್ಟುಗಳನ್ನು ನಾವು ಯಾರ ಮುಂದೆನೂ ಅಪ್ಪಿತಪ್ಪಿಯೂ ಬಾಯಿ ಬಿಡಬಾರ್ದು. ಇದರಿಂದ ನಮ್ಮ ಕುಟುಂಬದ ಮಾನ ಮರ್ಯಾದೆ ಬೀದಿ ಪಾಲಾಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ Chanakya ನೀತಿಯಲ್ಲಿ ಉಲ್ಲೇಖ ಆಗಿದೆ. ಇನ್ನು ನಾವು ಬಚ್ಚಿಡಲೇಬೇಕಾದಂತಹ ಎರಡನೇ ರಹಸ್ಯ ಗುಟ್ಟುಗಳು ಏನು ಅಂದರೆ ನಮ್ಮ ಮನಸ್ಸಿನಲ್ಲಿರುವ ಮಾತುಗಳು. ಸ್ನೇಹಿತರೆ, ಪ್ರತಿಯೊಬ್ಬರಲ್ಲೂ ಒಂದು ಕನಸಿರುತ್ತೆ, ಪ್ರತಿಯೊಬ್ಬರಲ್ಲೂ ಒಂದು ಗುರಿ ಇರುತ್ತೆ. ಹಾಗೆ ನಮ್ಮ ಮನಸ್ಸಿನಲ್ಲಿರುವ ಮಾತುಗಳು ಆ ಗುರಿಯನ್ನು ತಲುಪುವಂತಹ ಕೆಲಸ ಮಾಡ್ತಾ ಇರತ್ತೆ. ನಮ್ಮ ಮನಸ್ಸು ಯಾವುದೇ ಕಾರಣಕ್ಕೂ ನಮ್ಮ ಮನಸ್ಸಿನಲ್ಲಿರುವ ಮಾತುಗಳನ್ನು ಬೇರೆಯವರಿಗೆ ಅಪ್ಪಿತಪ್ಪಿಯೂ ನಾವು ಹೇಳಬಾರ್ದು. ಹಾಗೊಂದು ವೇಳೆ ಹೇಳಿದ್ದೇ ಆದಲ್ಲಿ ನಮ್ಮ ಮನಸ್ಸಿನಲ್ಲಿರುವ ಮಾತುಗಳು ಹೊರಗಡೆ ರಟ್ಟಾಗತ್ತೆ, ಅದರಿಂದ ನಮ್ಮ ಮಾನ ಮರ್ಯಾದೆ ಹೋಗುತ್ತೆ. ಇನ್ನು ಮೂರನೇ ರಹಸ್ಯವಾದ ಗುಟ್ಟು ಏನು ಅಂದರೆ ನಿಮ್ಮ ಸಾಮರ್ಥ್ಯದ ಬಗ್ಗೆ. ಹೌದು ಸ್ನೇಹಿತರೆ, ಮನುಷ್ಯನ ಸಾಮರ್ಥ್ಯ ಯಾರಿಂದನೂ ಅಳೆಯೋಕ್ಕಾಗಲ್ಲ. ನಮ್ಮ ಸಾಮರ್ಥ್ಯ ನಮಗೆ ಮಾತ್ರ ಗೊತ್ತಿರತ್ತೆ. ನಾವು ನಮ್ಮ ಮೇಲೆ ನಂಬಿಕೆ ಇಡಬೇಕೇ ವಿನಃ ಬೇರೆಯವ್ರ ಮೇಲೆ ಅಲ್ಲ. ಅದೇ ರೀತಿ ನಾವು ನಮ್ಮ ಸಾಮರ್ಥ್ಯದ ಮೇಲೆ ನಂಬಿಕೆ ಇಡಬೇಕೇ ವಿನಃ ನಮ್ಮ ಸಾಮರ್ಥ್ಯದ ಬಗ್ಗೆ ಬೇರೆಯವ್ರ ಹತ್ರ ಪುಂಗಿ ಊದಬಾರ್ದು. ಹೀಗೆ Chanakya ನು Chanakya ನೀತಿಯಲ್ಲಿ ಉಲ್ಲೇಖಿಸಿದ್ದಾನೆ. ಇನ್ನು ನೀವು ಬಚ್ಚಿಡಲೇಬೇಕಾದಂತಹ ನಾಲ್ಕನೇ ರಹಸ್ಯವಾದ ಗುಟ್ಟು ಏನು ಅಂದರೆ ನಿಮ್ಮ ಕನಸುಗಳ ಬಗ್ಗೆ. ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನಲ್ಲಿ ಕನಸುಗಳಿರುತ್ತೆ, ಆಸೆಗಳಿರುತ್ತೆ. ಅದೇ ರೀತಿ ಆ ಕನಸನ್ನು ನನಸು ಮಾಡುವಂತಹ ಗುರಿ ಕೂಡ ನಿಮ್ಮಲ್ಲೇ ಇರುತ್ತೆ. ಅದನ್ನು ಯಾರ ಮುಂದೆನೂ ಬಾಯಿ ಬಿಡದೆ ನಿಮ್ಮ ಕನಸುಗಳನ್ನು ನೀವು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಮುಂದೆ ಸಾಗಬೇಕು ಅಷ್ಟೇ. ಇನ್ನು ನೀವು ಬಚ್ಚಿಡಲೇಬೇಕಾದಂತಹ ಐದನೇ ರಹಸ್ಯ ಗುಟ್ಟು ಏನು ಅಂದರೆ ನಿಮ್ಮ ಗುರಿಗಳ ಬಗ್ಗೆ. ಹೌದು ಸ್ನೇಹಿತರೆ, ಮನುಷ್ಯ ಅಂದಮೇಲೆ ಗುರಿಯನ್ನು ಹೊಂದಲೇಬೇಕು. ಗುರಿ ಇಲ್ಲದೆ ಇರೋ ಮನುಷ್ಯ ಬದುಕಿದ್ದು ವೇಸ್ಟ್ ಇದ್ದಂತೆ. ಅದೇ ತರಹ ನೀವು ಯಾವುದಾದ್ರೂ ಗುರಿಯನ್ನು ಇಟ್ಕೊಂಡು ಸಾಕ್ತಾ ಇದ್ದರೆ ಆ ಗುರಿ ಮುಟ್ಟುವವರೆಗೂ ಅಪ್ಪಿ ತಪ್ಪಿ ಯಾರ ಮುಂದೆನೂ ಬಾಯಿ ಬಿಡಲೇಬೇಡಿ. ಹೀಗಂತ Chanakya ನು Chanakya ನೀತಿಯಲ್ಲಿ ಉಲ್ಲೇಖಿಸಿದ್ದಾನೆ. ಇನ್ನು ನೀವು ಬಚ್ಚಿಡಲೇಬೇಕಾದಂತಹ ಆರನೇ ರಹಸ್ಯವಾದ ಗುಟ್ಟು ಏನು ಅಂದರೆ ದಾನ, ಧರ್ಮ ಮತ್ತು ಪುಣ್ಯದ ಬಗ್ಗೆ. ಹೌದು ಸ್ನೇಹಿತರೆ, ನೀವು ಮಾಡುವಂತಹ ದಾನ, ನೀವು ಮಾಡುವಂತಹ ಧರ್ಮ, ನೀವು ಮಾಡುವಂತಹ ಪುಣ್ಯ ಕರ್ಮಗಳ ಬಗ್ಗೆ ಯಾರ ಬಗ್ಗೆನೂ ಯಾರ ಮುಂದೆನೂ ಯಾವತ್ತೂ ಮಾತಾಡೋದಕ್ಕೆ ಹೋಗಬೇಡಿ. ಅದು ಒಂದು ರೀತಿ ನಿಮ್ಮತನದ ಬಗ್ಗೆ ನೀವೇ ಪುಂಗಿ ಊದಿದ ಹಾಗಾಗತ್ತೆ. ಸ್ನೇಹಿತರೆ, ಇನ್ನು ನೀವು ರಹಸ್ಯವಾಗಿ ಇಡಲೇಬೇಕಾದಂತಹ ಏಳನೇ ಗುಟ್ಟು ಯಾವುದು ಗೊತ್ತಾ? ನಿಮ್ಮ ಅವಮಾನಗಳ ಬಗ್ಗೆ. ಸ್ನೇಹಿತರೆ, ನಿಮ್ಗೆ ಯಾರಾದರೂ ಅವಮಾನ ಮಾಡಿದ್ದಾರಾ? ಮಾಡಲಿ. ನೀವು ಯಾವತ್ತೂ ಆ ಅವಮಾನಗಳಿಗೆ ಹೆದರಿ ಬದುಕಬೇಡಿ. ಆ ಅವಮಾನಗಳನ್ನು ಮೆಟ್ಟಿ ನಿಂತು ಬದುಕಿ. ಅದೇ Chanakya Chanakya ನೀತಿಶಾಸ್ತ್ರದಲ್ಲಿ ಹೇಳುವಂತಹ ನಿಮಗೆ ಉಪದೇಶ ಆಗಿದೆ. ನಿಮ್ಮ ಅವಮಾನಗಳ ಬಗ್ಗೆ ನೀವು ಯಾರ ಮುಂದೆನೂ ಬಾಯಿ ಬಿಡಬೇಡಿ. ಅರ್ಥಾತ್ ನಮಗೆ ಅವಮಾನ ಆಗಿದೆ, ನನಗೆ ಅವರು ಅವಮಾನ ಮಾಡಿದರು, ನನಗೆ ಅವರು ಮೋಸ ಮಾಡಿದ್ರು ಅಂತ ಅವರಿವ್ರ ಬಗ್ಗೆ ನೀವು ನಿಮ್ಮ ಬಗ್ಗೆನೇ, ನಿಮ್ಮತನದ ಬಗ್ಗೆನೇ ಅವಮಾನ ಮಾಡಿಕೊಂಡು ಬೇರೆಯವ್ರ ಹತ್ರ ನೀವು ಒಬ್ಬ ಅಸಹಾಯಕ ಅಂತ ತೋರಿಸ್ಕೋಬೇಡಿ. ಹೀಗೆ Chanakya ನು Chanakya ನೀತಿಶಾಸ್ತ್ರದಲ್ಲಿ ನಿಮ್ಮ ರಹಸ್ಯವಾದ ಏಳು ಗುಟ್ಟುಗಳನ್ನು ಯಾರ ಮುಂದೆನೂ ಅಪ್ಪಿತಪ್ಪಿಯೂ ಬಾಯಿ ಬಿಡಬೇಡಿ ಅಂತ ಉಲ್ಲೇಖಿಸಿದ್ದಾನೆ. ಇಂತಹ ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.